ನಮಸ್ಕಾರ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಸಿರ್ಸಿಯವಳು. ಸೊ ನಂಗೆ ಯಾವಾಗೂ ಒಂದ್ ಕನ್ಸಿತ್ತು, ಒಂದ್ ಚಿಕ್ಕ ಕನ್ಸು, ದಟ್ ನನ್ ಫಿಲ್ಮು ನನ್ನ ಊರಲ್ಲಿ ರಿಲೀಸ್ ಆಗ್ಬೇಕು ಅಂಡ್ ಎಲ್ರು ನೋಡ್ಬೇಕು ಅಂತ. So Rajesh sir, thank you so much ಆ ಡ್ರೀಮ್ ಅನ್ನ ನಿಜ ಮಾಡಿದ್ದಕ್ಕೆ. ಬಟ್ ಎಲ್ರು ಹೇಳ್ದಂಗೆನೆ ಅಲ್ಲಿ ಥಿಯೇಟರ್ ಅಲ್ಲಿ ಶೋಸ್ ಇದಾವೆ, ಬಟ್ ಅದ್ ಕ್ಯಾನ್ಸಲ್ ಮಾಡೋ ಪರಿಸ್ಥಿತಿ ಬರ್ತಿದೆ, because ಯಾರು ಹೋಗ್ತಿಲ್ಲ. ಅಂದ್ರೆ ಯಾರು ಹೋಗ್ತಿಲ್ಲ ಅಂತಲ್ಲ, ದಿನಕ್ಕೆ ಒಂದ್ ಐದ್ ಹತ್ತು ಜನ ಹೋಗ್ತಿದ್ದಾರೆ, ಬಟ್ ಸ್ಟಿಲ್ ಒಂದ್ ತುಂಬಾ ಕಮ್ಮಿ ನಂಬರ್ ಅದು. ಬಟ್ ಯಾರ್ಯಾರು ಹೋಗ್ತಿದಾರೋ ಅವರಿಗೆ thank you so much. And but ಅಲ್ಲಿ ಥಿಯೇಟರ್ ಓನರ್ಸ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಷ್ಟು ಒಳ್ಳೆ ಸಿನಿಮಾ ಯಾರು ನೋಡಕ್ ಬರ್ತಿಲ್ಲ, ಸೊ ಶೋಸ್ ಅನ್ನ ಕ್ಯಾನ್ಸಲ್ ಮಾಡುವಂತ ಪರಿಸ್ಥಿತಿ ಬರ್ತಿದೆ. ಇದು ಬರೀ ಸಿರ್ಸಿಲಿ ಅಂತಲ್ಲ, ಎಲ್ಲ ಚಿಕ್ಕ ಚಿಕ್ಕ ಸಿಟೀಸ್ ಅಲ್ಲಿ ಎಲ್ಲೆಲ್ಲಿ ರಿಲೀಸ್ ಆಗಿದೆ ಎಲ್ಲಾ ಕಡೆ ಹೀಗೆ ಆಗ್ತಿರೋದು. ಸೊ ಎಲ್ರಿಗೂ ನಾವು ಕೇಳ್ಕೊಳ್ಳೋದಂದ್ರೆ, ಫಿಲ್ಮ್ ತುಂಬಾ ಚೆನ್ನಾಗಿದೆ ಅಂತ ನಾವು ಅನ್ಕೊಂಡಿದೀವಿ, because ನಾವು ಡೈಲಿ ಥಿಯೇಟರ್ ವಿಸಿಟ್ಸ್ ಮಾಡಿದಾಗ, ಸ್ಪೆಷಲಿ ಕ್ಲೈಮ್ಯಾಕ್ಸ್ ಪೋರ್ಷನ್ಸ್ ಯಾವಾಗ ನಾವು ಎಂಟರ್ ಆಗ್ತೀವಿ, ಅವರಲ್ಲಿ ಕೊಡೋ ರಿಯಾಕ್ಷನ್ಸ್ ಇರ್ಬೋದು, ಕೆಲವೊಂದ್ ಜನ ವಿಸಿಲ್ಸ್ ಹೊಡಿತಿರ್ತಾರೆ, ಇಲ್ಲ ಕ್ಲಾಪ್ಸ್ ಮಾಡ್ತಿರ್ತಾರೆ, ಸ್ಟ್ಯಾಂಡಿಂಗ್ ಓವೇಶನ್ಸ್ ಎಲ್ಲ ಸಿಗ್ತಿದೆ. ಸೊ ಅದ್ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಅವಾಗ ಅನ್ಸುತ್ತೆ, ಅಯ್ಯೋ, ಇದ್ ಇನ್ನೂ ಜಾಸ್ತಿ ಜನ ನೋಡಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ನಿಮ್ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ, ಪ್ಲೀಸ್ ಈ ಫಿಲ್ಮ್ ಅನ್ನ ಥಿಯೇಟರ್ ಅಲ್ಲಿ ಮಿಸ್ ಮಾಡಬೇಡಿ. OTTಲಿ ಖಂಡಿತ ಬರುತ್ತೆ, ಬಟ್ ಅವಾಗ ನಿಮಗ್ ರಿಗ್ರೆಟ್ ಅನ್ಸ್ಬೋದು ದಟ್ ಅಯ್ಯೋ, ಇದನ್ನ ಥಿಯೇಟರ್ ಅಲ್ಲೇ ನೋಡಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು ಅಂತ. ಸೊ ನಾವೆಲ್ರೂ ಕೇಳ್ಕೊಳ್ಳೋದಿಷ್ಟೇ, ಪ್ಲೀಸ್, ನಾವ್ ಎಲ್ಲಾ ತರದ್ದು ಪ್ರಚಾರ ಮಾಡ್ತಾನೆ ಇದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಇಲ್ಲ ಥಿಯೇಟರ್ ವಿಸಿಟ್ಸ್ ಆಗಿರ್ಬೋದು. ಸೊ ನೀವು ವರ್ಡ್ ಆಫ್ ಮೌತ್ ಇಂದ ಎಲ್ರಿಗೂ ಹೇಳಿ, ಇನ್ನೂ ಜಾಸ್ತಿ ಜನ ಥಿಯೇಟ್ರಿಗೆ ಬಂದ್ರೆ ನಮ್ ಎಲ್ರಿಗೂ ಒಳ್ಳೇದಾಗತ್ತೆ ಅಂಡ್ ಶೋಸ್ ಇನ್ನೂ ಜಾಸ್ತಿ ಆಗತ್ತೆ. ಸೊ ನೀವು ಪದೇ ಪದೇ ನೋಡ್ಬೋದು ಅಂಡ್ ಇನ್ನೂ ಜಾಸ್ತಿ ಜನ ನೋಡ್ಬೋದು. ಸೊ ಅದೊಂದೇ ರಿಕ್ವೆಸ್ಟ್ ನಮ್ ಕಡೆಯಿಂದ. ಅಂಡ್ ಯಾರ್ಯಾರು ನೋಡಿದೀರಾ, thank you so much.